ಗೆಳೆಯರೇ, ಸೊ ನಾನೀಗ ಕೊಂಗಾಡಿ ಮಲೆಯಲ್ಲಿದ್ದೇನೆ. ಸೊ ಇದೆಲ್ಲ ಶ್ರವಣ ಮಲೆ ನೋಡ್ರಿ ಇಲ್ಲಿ. ಹಾ ಇಲ್ಲಿ ಕಾಣಿಸ್ತೈತೆ, ಎಲ್ಲ ಸ್ವಲ್ಪ ಮಂಜು ಮುಚ್ಚಿದ ಹಾಗೆ ಕಾಣಿಸ್ತೈತೆ. ಇದು ಶ್ರವಣ ಮಲೆ. ಶ್ರವಣ ಮಲೆಯಲ್ಲಿ ಶ್ರವಣ ಸೂರನನ್ನು ಸಂಹಾರ ಮಾಡಿದಂತಹ ಮಲೆ ಮಹದೇಶ್ವರರು ಈ ಒಂದು ಕೊಂಗಾಡಿ ಮಾರ್ಗವಾಗಿ ಆಗಮಿಸಿ ಇಲ್ಲಿ ಗದ್ದುಗಲ್ಲು ಮತ್ತು ಮೆಣಸಿನಕಾಯಿ ಬೋಳಿ ಮತ್ತು ಮಂಜುಮಲೆ ಮತ್ತು ಬರಗುಮಲೆ, ಹಾಗೆ ಬೋದುಮಲೆ, ಕೊಂಗಾಡಿ ಮಲೆ, ಹಾಗೆ ದೇವರ ಮಲೆ, ಪಡಗಲ್ ಮಹದೇಶ್ವರ ಮಲೆ, ಈ ಕ್ಷೇತ್ರದಲ್ಲೆಲ್ಲ ಪವಾಡವನ್ನು ಮೇರೆದು ಮಲೆ ಮಹದೇಶ್ವರರ ನಡುಮಲೆಗೆ ಆಗಮಿಸ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ ಬಂಧುಗಳೇ. ಸೊ ನಾನೀಗ ಮಹದೇಶ್ವರರ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತಹ ಕೊಂಗಾಡಿ ಮಲೆಗೆ ಆಗಮಿಸಿ ಈ ಒಂದು ಕೊಂಗಾಡಿ ಮಲೆಯ ವಿಡಿಯೋ ವೀಕ್ಷಣೆಗಳನ್ನು ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿದ್ದೀನಿ. ತಾವು ಸಹ ಈ ಕ್ಷೇತ್ರಗಳ ಏಳಿಗೆಗಾಗಿ ಶ್ರಮಿಸಿ ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ಕ್ಷೇತ್ರಕ್ಕೂ ಆಗಮಿಸಿ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಪಡೆದು ಪುನೀತರಾಗಿ. ಧನ್ಯವಾದಗಳು. ಗೆಳೆಯರೇ, ನಾನೀಗ ಸೊ ಇಲ್ಲಿ ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಒಂದಾದಂತಹ ಮಂಜುಮಲೆಯ ದರ್ಶನವನ್ನು ಭಕ್ತಾದಿಗಳಿಗೆ ತೋರ್ಪಡಿಸ್ತಾ ಇದ್ದೀನಿ. ಸೊ ಇದುವೇ ಮಂಜುಮಲೆ. ಸೊ ಇಲ್ಲಿ ಯಾವಾಗಲೂ ಮಂಜಿನಿಂದ ಕೂಡಿರ್ತದೆ. ಸೊ ನಮ್ಮ ಪುಣ್ಯಕ್ಕೆ ಇವತ್ತು ಮಂಜಿಲ್ಲ. ಸೊ ಮಳೆ ಬರತಕ್ಕಂಥ ಒಂದು ಸನ್ನಿವೇಶದ ಒಂದು ವಾತಾವರಣ ನಮಗಿಲ್ಲಿ ಕಾಣಿಸ್ತೈತೆ. ಸೊ ಇಲ್ಲಿ ಮಂಜುಮಲೆ ಮಹದೇಶ್ವರನ ವಿಡಿಯೋ ವೀಕ್ಷಣೆ ಇದಾಗಿರ್ತದೆ. ಸೊ ಇದೊಂದು ಮಂಜುಮಲೆ ಮಹದೇಶ್ವರರು ಬೆನ್ನು ಭಾಗವಾಗಿ ಏನೋ ಮಹದೇಶ್ವರ ಬೆಟ್ಟಕ್ಕೆ ತೋರ್ಪಡಿಸಿಕೊಂಡು ಒರಗಿಕೊಂಡು ಮಲಗಿದಂತಹ ಕ್ಷೇತ್ರ ಅಂತ ಇದು. ಸೊ ಹಾಗೆ ಈ ಮಾರ್ಗವಾಗಿ ಸ್ವಲ್ಪ ಮುಂದುವರೆ ಇಲ್ಲಿ ಗದ್ದುಗಲ್ಲು ಮಹದೇಶ್ವರರ ಮಲೆ ಇದೆ. ಸೊ ಹಾಗೆ ಸ್ವಲ್ಪ ಮುಂದೆ ಹೋದರೆ ನಮಗಿಲ್ಲಿ ಕೊಂಗಾಡಿ ಮಲೆ ಅಂತ ಇದೆ. ಸೊ ಕೊಂಗಾಡಿ ಮಲೆಯ ವಿಡಿಯೋನ ಈಗಾಗಲೇ ನನ್ನ ಪ್ರಸಾರವನ್ನು ಮಾಡಿರ್ತೀನಿ, ವೀಕ್ಷಣೆಯನ್ನು ಮಾಡಿ. ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಏನು ಪವಾಡ ಮೆರೆದಂಥ ಶ್ರವಣಸೂರನನ್ನು ಸಂಹಾರ ಮಾಡಿ ಈ ಒಂದು ಕ್ಷೇತ್ರದ ಮಾರ್ಗವಾಗಿ ಮಹದೇಶ್ವರರು ಆಗಮಿಸ್ತಾರೆ ಅಂತಕ್ಕಂಥ ಒಂದು ಇತಿಹಾಸ ಇದೆ. ಸೊ ಏನು ಶ್ರವಣಸೂರನನ್ನು ಸಂಹಾರ ಮಾಡಿದ ಶ್ರವಣ ಮಲೆಯಿಂದ ಕಂಬದ ಮಲೆ, ಅಲ್ಲಿ ಕಂಬೇಶ್ವರ ಮಲೆ ಅಂತ ಒಂದಿದೆ. ಸೊ ಹಾಗೆ ಕಂಬರಾಯ ಮಲೆ ಅಂತ ಇದೆ. ಸೊ ಕಂಬರಾಯ ಮಲೆಯಿಂದ ಕೊಂಗಾಡಿ ಮಲೆಗೆ ಆಗಮಿಸಿ ಅಲ್ಲಿ ಮಹದೇಶ್ವರರು ವ್ಯವಸಾಯ ಮಾಡೋದು ಯಾವ ರೀತಿ ಅಂತ ಏನು ತೋರಿಸ್ಕೊಟ್ಟು ತದನಂತರ ಅಲ್ಲಿ ಸಹ ಒಂದು ಪವಾಡವನ್ನು ಮೆರೆದು, ಹಾಗೆ ಇಲ್ಲಿ ಗದ್ದುಗಲ್ಲು ಮಹದೇಶ್ವರರ ಮಲೆ ಅಂತ ಇದೆ. ಸೊ ಇಲ್ಲಿಗೂ ಸಹ ಆಗಮಿಸಿ ಈ ಒಂದು ಕ್ಷೇತ್ರದಲ್ಲೂ ಸಹ ಪವಾಡಗಳನ್ನು ಮೆರೆದು, ಹಾಗೆ ಇದು ಮಂಜುಮಲೆ, ಈ ಒಂದು ಮಂಜುಮಲೆ ಮೇಲ್ಭಾಗದಲ್ಲಿ ನೆಲೆಸುವ ಹಾಗೆ ಇಲ್ಲೂ ಸಹ ಪವಾಡವನ್ನು ಮೆರೆದು, ಅಂದರೆ ಶ್ರವಣಸೂರ ಹೇಳಿರ್ತಾನೆ, ಸೊ ನೀನು ಎಲ್ಲೇ ಹೋದ್ರೂ ನನ್ನ ದರ್ಶನ ಆಗಬೇಕು ಅಂತಕ್ಕಂಥ ಒಂದು ಏನೋ ಒಂದು ನುಡಿಯನ್ನು ನುಡಿದಿರ್ತಾನೆ. ಸೊ ಮಹದೇಶ್ವರರಿಗೆ ಶ್ರವಣಸೂರ ಕಾಣಿಸ್ಬಾರ್ದಿತ್ತು, ಶ್ರವಣಸೂರನ ಒಂದು ಮಲೆ ಕಾಣಬಾರ್ದು ಅವ್ರಿಗೆ. ಆದ್ದರಿಂದ ಈ ಭಾಗವಾಗಿ ಒಂದೊಂದು ಮಲೆಗಳಲ್ಲೂ ಸಹ ಒಂದೊಂದು ರೀತಿಯ ಪವಾಡಗಳನ್ನು ಮೆರೆದು ಮಂಜುಮಲೆಯನ್ನ ಹಾದಿ ಬರಗುಮಲೆ, ಊಜುಮಲೆ, ಹಾಗೆ ಹ್ಮ್, ಬೋಧುಮಲೆ, ಹಾಗೆ ಕತ್ರಿಮಲೆ ಈ ಭಾಗದಲ್ಲೆಲ್ಲ ಪವಾಡಗಳನ್ನು ಮೆರೆದು ಮಲೆ ಮಹದೇಶ್ವರರು ಸಂಕಮ್ಮ ಮಲೆಯಲ್ಲಿ ಇತಿಹಾಸವನ್ನ ಸೃಷ್ಟಿಸಿ ಹಾಗೆ ಆ ನಡುಮಲೆಯಲ್ಲಿ ನೆಲೆಸುತ್ತಾರೆ ಅಂತಕ್ಕಂಥ ಒಂದು ಇತಿಹಾಸ ಸಿಗುತ್ತೆ. ಸೊ ಇದು ಮಂಜುಮಲೆ ವೀಕ್ಷಣೆ. ಸೊ ಇಲ್ಲಿ ಮುಂದೆ ಹೋದರೆ ನಮಗೆ ಕೊಂಗಾಡಿ ಮಲೆ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿರ್ತೀನಿ. ದಯವಿಟ್ಟು ಕೊಂಗಾಡಿ ಮಲೆ ವಿಡಿಯೋ ಸಂಬಂಧಿತ ಮಾಹಿತಿಗಳನ್ನು ಪಡೆದುಕೊಳ್ಳಿ. ನೋಡಿ, ಅದ್ಭುತವಾದಂತಹ ಮಹದೇಶ್ವರರ ಎಪ್ಪತ್ತೇಳು ಮಲೆಗಳಲ್ಲಿ ಕೆಲವು ಬಹಳ ಮುಖ್ಯವಾದ ಮಲೆಗಳ ದರ್ಶನ ತಮಗೆ ಈಗಾಗಲೇ ತೋರ್ಪಡಿಸಿದ್ದೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ.